ಇವತ್ತ ನಾವು ಹಬ್ಬ ಮಾಡದೀವಿ. ಅಂದ್ರೆ ಯಾವ ಹಬ್ಬ ಅಂದ್ರೆ ಮಲ್ಪುರಿ ಹಬ್ಬ ಮಾಡದೀವಿ. ಈಗ ಇನ್ನತಕ ಬ್ಯಾಳಿ ಕನಕ ಎಲ್ಲ ಜೋಡಣೆ ಮಾಡಿ ಬಂದು ಈಗ ಹೋಗಿ ಅಂದ್ರೆ ಈಗ ಮರಿಗೆ ಮೇವು ಪೇವು ಕಟ್ಟಿ ಇನ್ನು ಒಂದು ಮಾರಿಗೆ ಹೋಳ್ಗೆ ಮಾಡಕ್ಕೆ ಕುಂಡ್ತೀವಿ. ಅದಕ್ಕೆ ಈಗ ಮರಿಗೆ ಮೇವು ಕಟ್ಟಿ ಹೋಗಿ ಹೋಳ್ಗೆ ಮಾಡಕ್ಕೆ ಕುಂಡಿರ್ತೀವಿ. ಮೇವು ಕಟ್ಟಕ್ಕೆ ಬಂದೀವಿ, ಮೇವು ಕಟ್ಟಿ ಹೋಗ್ತೀವಿ. ಹೂರ್ಣ ಕನಕ ಎಲ್ಲ ಜೋಡಣೆ ಮಾಡೋದು ತೋರಿಸ್ಬೇಕಾಗಿತ್ತು, ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಈಗ ಹೋಳ್ಗೆ ಮಾಡೋದು ಡೈರೆಕ್ಟ್ ತೋರಿಸ್ತೀವಿ. ಅವಾಗ ಯಾಕೆ ತೋರ್ಸೋಕ್ಕಾಗಲಿಲ್ಲ ಅಂದ್ರೆ ಫೋನ್ ಚಾರ್ಜ್ ಇರಲಿಲ್ಲ, ಹಂಗಾಗಿ ಅದನ್ನ ವೀಡಿಯೋ ಮಾಡಿಲ್ಲ. ಹೋಳ್ಗೆ ಕುಂಡಿರ್ತೀವಿ, ಹೋಳ್ಗೆ ಮಾಡೋದು ತೋರಿಸ್ತೀವಿ. ನೋಡ್ರಿ ನೋಡ್ರಿ ಮೇವು ಕಟ್ಟದೆ ಚೌಕ್ತಿ ಮೇವ ಚೌಚಿ ಇಂಥವೆಲ್ಲ ಕಟ್ತೀವಿ. ನಮ್ಮ ಮೇವು ಕೊಟ್ಟು ಹೊಂಟೋರಿ ಹೋಳ್ಗೆ ಮಾಡೋದ ಅಲ್ಲಿ. ಈಕಿ ನನ್ನ ತಂಗಿ ರೀ, ನನಗೆ ಸಣ್ಣಕಿ, ಈಕಿ ಆಕಿಗೆ ಸಣ್ಣಕಿ, ಈಕಿ ಆಕಿಗೆ ಸಣ್ಣಕಿ. ಕ್ಯಾಮ್ರಾಗ ಬಟ್ಟಚಿದ್ದೀನಿ. ಚಾಲು ಮಾಡಿದೆ ನಾನು. ಇಲ್ಲಿ ಇಲ್ಲಿ ಬಾಯ್. ನಾವು ಹಂಗೆ ಕಾಗದ ಹಾಕಿ ಮಾಡ್ತೀವಿ. ಮುಂಚೆಲ್ಲ ಬೆಲೂನ್ಲೆ ಮಾಡ್ತಿರು, ಬೆಲೂನ್ಲೆ ಮಾಡಂಗಿಲ್ಲ. ಕೈಲಿ ತಿಕ್ರ. ಮುಂಚೆಲ್ಲ ಬೆಲೂನ್ಲೆ ಮಾಡ್ತಿರು, ಈಗ ಬೆಲೂನ್ಲೆ ಮಾಡಂಗಿಲ್ಲ. ಹಿಂಗೆಲ್ಲ ಕಾಗದಾಳಿ ಮೇಲೆ ಮಾಡ್ತಾರೆ. ಚಪಾತಿ ಅಷ್ಟು ಬೆಲೂನ್ಲೆ ಮಾಡ್ತಾರೆ. ಸಣ್ಣ ಮಾಡ್ತು. ಇದು ಎಣ್ಣೆ.
ನೋಡು. ಹ್ಮ್ ನೋಡು, ಒಂದ್ ಗಾಡಿ ಡಕ್, ಒಂದ್ ಟ್ರ್ಯಾಕ್ಟರ್ ಡಕ್ ಕತ್ಕೊಂಡೈತಿ.
ನಿಮ್ಗೆ ಯಾರು ಹೇಳಿ ಕೇಳ್ಬತ್ತು? ಹಾ, ಒಬ್ರು ಯಾರೇ ಹೋಳಿಗೆ ಹಾಕಿ ಹೋಗ್ರಿ, ಅಲ್ಲೆಲ್ಲ ಮಡ್ಚಿ. ಸೇವಂತಿ, ಹೋಳಿಗೆ ಹಾಕೋಗ. ಎರಡ್ ಮಂದಿ ಭಾಣ.
ನೀವು ಉಳಿ ತುಂಬಿಡ ಅಕ್ಕ, ನೀವು ಉಳಿ ತುಂಬಿಡ.
ಅದ್ರಾಗ ಏನೇನದ ತಕೋರಿ ಮಾವ.
ಬಿಚ್ಚಪ್ಪ ಬಿಚ್ಚ.
ಹೋಳಿಗೆ ಪಳಿಗೆ ಅಲ್ಲಿ ತಕೋರಿ ಬಡ ಬಡ. ಮಮ್ಮ ಬಿಚ್ಚದ್ನ. ಅವ್ ಜೊತೆ ಕಾಯಿ ಪಾಯಿ ಎಲ್ಲಿ ಬರ ನೀವು ಹೋಗಿ ಇಟ್ಟಿಟ್ಟು ಕಲರ್ ತುಂಬ.
ಅವ ಹೆಂಗೆ ಕುರಿ ಹೋಗಿದ್ದಪ್ಪ ಇವತ್ತು?
ಎಟ್ಟೆಟ್ಟು ಹೋಳಿಗೆ ಮಮ್ಮ ಇದೆ ಇದೆ.
ಐದು ನಾಲ್ಕು ತಾರ್ಲಿ ಇಲ್ಲಿ ಇಲ್ಲೊಂದು ಐತಿ.
ಯಾಕೆ ಇವು
ಹ್ಞೂ, ಅಲ್ಲೊಂದು ಇಟ್ಬಿಟ್ರೆ ಸರಿ ಆಕೈತಿ ನಮ್ಮಲ್ಲಿ.
ಸರಿ ಅದು
ಹ್ಞೂ ಮಮ್ಮ ಬೈ ಇದ್ರನ್ನು ಇದೇ ಇದೆ ಇದೇ ಇದೆ ಇದು ಏಳು ಏಳು ತೆಗೆದು ಕೊಡು ಇಲ್ಲಿ.
ಏನು
ಒಂದೊಂದು ಒಂದೊಂದು ಪೀಸ್ ತೆಗೆದು ಕೊಡು.
ಬಳಿ
ಬಿಳಿ ಆಗಲಿ
ಬ್ಯಾಟ್ರಿ ಯಾರು ಚೆನ್ನಾಗಿದೆ?
ಇರ್ಲಿ, ಬೆಳಕು ಬೇಕು.
ಎಲ್ಲ ಒಂದೊಂದು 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 ಕೊಡು ಇಲ್ಲಿ.
ಎಲ್ಲಿ ಕೊಟ್ಟಾರ?
ಏನು ಕೊಟ್ಟಿರ್ತಾರೆ ತಗೋರ್ಲಿ.
ಅದ್ರಾಗ ಐತೆ ನೋಡು ಮಗನ್.
ಅಡ್ಕೆ ಬಟ್ಟಿ.
ಅಡಿಕೆ ಬೆಟ್ಟಿವು.
ಹ್ಞೂ, ಇವು ತತ್ತಿ.
ಹ್ಞೂ
ಆರು ಬಾಳೆ
ಹ್ಞೂ ಹ್ಞೂ ಇಡ ಅಲ್ಲೇ ಇಲ್ರಿ, ಇಲ್ಲಿ ನಡುವೆ ಇಡು ಇಲ್ಲಿ.
ಎಲ್ಲ
ಮ್ಯಾಗ ಇಡೋ ಲಗುಣ ಲಿಂಬಿಕಾಯಿ
ಮ್ಯಾಲ ಕೊಂಡಲ್ಲ ನಾವು
ಅವ್ಯಾಕೆ ಕುಂಟಂಗಿಲ್ಲ ಇಡಾಕ ನೀನು.
ಒಂದು ತೌಕಲ್ ಇದಾಗ್ತಮ್ಮ.
ಉಡಿ ತುಂಬುದಂದ್ರ ನಾನು ಹಂಗೆ ಸುಮ್ಮನೆ ಮಾಡಿದ್ದೇನೆ ನೋಡ.
ಮ್ಯಾಗ ಇಡ್ಬೇಕು ಹಂಗೆ.
ಏನು
ಎರಡು ಎರಡು ಇಟ್ಟಿಲ್ಲ ಅಂತಗೆ.
ಅವು ಜಾಜಿಕಾಯಿ ತಗೋ ಹಂಗೆ ಇಡು.
ಏ, ಈ ಕಡೆ ಇಡೋ ಲಗುಣ, ಎರಡು ತಕೊಂಡು ಈ ಒಂದು ಇಲ್ಲೊಂದು ಇಲ್ಲೊಂದ.
ಇಡ್ತಾನೆ ತಡಿ ಮಾವ ಅವ ಯಾನು
ಅಲ್ಲಿ ಡಬಲ್ ಅಲ್ಲಿ ಎರಡು ಅದಾವ ಅಲ್ಲಿ ಸುಮ್ಮ ನಿನ್ನ ಕೈ ಹೆಚ್ಚಿಗೆ
ಬಾನ. ಇದನ್ನ ಹೋಳಿಗೆ ಮಾಡಿ ಹೇಳ್ತೇನೆ ತಡಿ.
ಸಾಕು ತೆಗಿ ಒಂದೊಂದು ಅದೊಂದು ತಕ್ಕತ್ರನ್.
ಅವ್ನು ತಕೊಲ್ಲ.
ಏ ಮತ್ತೆ ನೀವು ಎಲ್ಲ ಇಟ್ಕೊ ಇಟ್ಟು ಬಿಡ್ದಮಲ್ಲ ಅವನ್ನ.
ಅಲ್ಲಿ ಮತ್ತೆ ಪೂಜಾಕ್ ಬರ್ತಿತ್ತು ಅಲ್ಲಿ ತಳಗ.
ಹಾಂ,
ಆ ಥರನೇ ಯಾಕೆ ತೆಗೆದ್ರಿ ನೀವು?
ಎಲ್ಲ ಹಾಕೋದು ಅವನ್ನ ಇಡಂಗಿಲ್ಲ.
ಜಂಪರ್ ಅಲ್ಲಿ ಇದ್ರಾಗ ಇಡೋದಿಲ್ಲ ಅವ್ರಿಗೆ.
ಇಲ್ಲಿ ಒಳಗೆ ಗಡಿಗೆ ಮಾಡಿ ಹಾಕ್ಬೇಕು.
ಕಟ್ಟಿ ಇಟ್ಬಿಟ್ರಿ ಅವರು.
ಕಟ್ಟಿಡೋದು ಬೇಡ. ಹಾಕಿ ನೋಡ್ರಿ ಕಾಯಿ ಜಿಟಂಗಿದೆಲ್ಲ ಬೇರೆ ಹಿಡಿದಾರ ನೋಡು.
ಹ್ಞೂ, ಇಲ್ಲೇ ತೋರಿ ಜಿಟಿಗೆ.
ಅಲ್ಲಿ ಬೇರೆ ಐತವದಿಲ್ಲ ಮಾವ್ ಕಾಯಿ ಪಾಯಿ.
ಹ್ಞೂ ಹ್ಞೂ ಇದ್ರಾಗ ಏನಿಲ್ಲ.
ಕಾಯಿ ಇಲ್ಲಿ ತರಬಾರ್ದು
ಹಾಂ.
ಕೊಡೋ ಕಾಯಿ.
ಬಾನ ಹಚ್ಚ ಎಲ್ಲ ಹಾಕ ಬರ. ಅವ್ ಖಾಲಿ ಕುಕುಮ ಬಂಡ್ರ ಎಲ್ಲ ಹಚ್ಚರಿ.
ಅದು ಜಿಟೆಗೆ ತೊಗೊಂಡು ಹೋಗ್ರತ್ತಾಗ.
ಕಾಣವಲ್ಲಪ್ಪ ಕಾಣವಲ್ಲ, ಕಲ್ಲ ಕಾಣಲ್ಲ.
ಬಿಡಲ್ ಬಿಡಲ್ ಬಡ ಬಡ ಬಿಡ್ಲೆ. ಹ್ಞೂ ಸರಿ ಸರಿ ಬಿಡು.
ಏ ಶಿವು, ಏ ಶಿವು, ಬಾಯ್ ಹೇಳ್ತೇನೆ ಕೆಲಸ. ಈಗ ಅಲ್ಲಿ ಹೋಗು.
ಕಲ್ಲ ಮೇಲೆ
ಆಗ ಮುಂದೆ ಸ್ವಲ್ಪ ತೆಗ ತೆಗಿ.
ಅಣ್ಣ ಎರಡೆರಡು ಎಲ್ಲಿ?
ಹಾಂ, ಎರಡೆರಡು ಇಡ. ಎಷ್ಟು ಅದಾವು?
ಹ್ಞೂ.
ಎಷ್ಟಾದವ?
ಇದು ಇಡು, ಎರಡೆರಡು ಇಡು.
ಇರ್ಲಿಯಪ್ಪ, ನಡುವಿಂದ್ರ ಕೂಡ ಉಳ್ಕಿದ್ದು ಹೊಡಕತ್ತಿ.
ಏ ಕಲ್ಲು ಎಷ್ಟು ತಂದಿನೋ ಬರ?
ಐದು ಐದು.
ಏಳು ತರ್ಬೇಕಿತ್ತು.
ಹಾಂ, ತಂದೆ ಅಣ್ಣ.
ಹಾಂ ಇಡು. ಐದಂತಿ.
ಅಂದ್ರ ತಂದಿದ್ನಣ್ಣ, ನೀ ಐದು ಹೇಳಿದ್ದಲ್ಲ, ಹೆಚ್ಚಿಗೆ ಒಂದು ಎರಡು ಇರ್ಲತ್ತ ತಂದಿದ್ನಿ. ಮತ್ತೆ ಇಲ್ಲೇ ಬಗಲ್ ಇಟ್ಟಿದ್ದಣ್ಣ. ಅಣ್ಣ, ಎಲೆ ಮೇಲೆ ಹಿಡಿದ ನಿನ್ನ ಕಲ್ಲ.
ಹಾಂ, ಎಲಿ ಮ್ಯಾಗ ಇಡ್ರಿ.
ಹಾಂ ಎಲ್ಲಿ ಮ್ಯಾಗ ಇಡ್ರಿ. ಮಾವ ಎಣ್ಣೆ ಎಲ್ಲದಕ್ಕೂ ಮುಟ್ಟಿದ ನೋಡು.
ಹಾಂ.
ಹ್ಞೂ
ಮುಟ್ಟಿದಲ್ಲ
ಹಾಂ, ಮುಟ್ಟಿದವು.
ತುದಿ ಚಿಪ್ಟೆ ಆಡೋದ್ರ.
ಉದ್ದಿನ ಕಡ್ಡಿ ತಂದಿರಿ? ಇದ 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 ಉದ್ದಿನ ಕಡ್ಡಿ ಐತೇನ?
ಊದಿನ ಕಡ್ಡಿ ಕೊಟ್ಟಿರಲ್ಲ ಅದು ಕರ್ಪೂರ ಅದ ಯಾರು ಮಾಡಿದಾರ ಗೊತ್ತಿಲ್ಲ.
ಕರ್ಪೂರ ಮತ್ತು ನೆನಬತ್ತಿ ನೆನಬತ್ತಿ ನೆನಬತ್ತಿ.
ಮೇಣಬತ್ತಿ ತಂದಿಲ್ಲ ಅವು ನಟ್.
ಹ್ಞೂ ಇದ್ರದ್ದು ಮುಗೀತನಪ್ಪ ಪೂಜೆ ದಿನ ಐತಿ.
ಏ ಇನ್ನೂ ಐತಿ ಮಾವ.
ಯಾಕೆ ಮಾವ ಗೊತ್ತಿಲ್ಲ ನಚ್ಚನ.
ಏನು
ಬಟ್ಟಿನ ಅಡ್ಡ ಮಾಡಕದ ಕಡ ಮಾಡಕ ಇಲ್ಲ ನಡ್ ನಟ್ ನಡ್ತ.
ಇದಕ್ಕೆ ಹೆಂಗ್ರಿ ಮಾಡೋದಪ್ಪ.
ಇವನ ಜರ ಮಾತಾಡ್ಸಕಮ್ಮ, ಇವನ ಜರ ಮಾತಾಡ್ಸ.
ಹ್ಞೂ
ಅಲ್ಲಿಂದ ಇಲ್ಲಿ ಮಟ್ಟ ಬಂದನ.
ಯಾರನ್ನ ಬೀರ್ನ ಅವ್ ಮಾತಾಡ್ತಾ ಇಲ್ಲ ಅವನ.
ಹ್ಮ್.
ಇಲ್ಲ ನೀರು ನಮ್ಮಲ್ಲ
ಏನು?
ಇದೊಂದು ತಗ ಇಡು ಇಲ್ಲಿ.
ಹೋಗು ಅಂತ ವಿಡಿಯೋ ಮಾಡದ.
ತೆಗಿಬೇಕಾ? ಹ್ಞೂ, ನೋಡ.
ಎಲ್ಲಿ ತೂತ್ ಇದಕ್ಕ ಅಣ್ಣ? ಬ್ರ್ಯಾಂಡ್ ಅಣ್ಣ.
ಮಟ್ಟಿ ಸಿಗರೇಟ್.
ಎಲ್ಲಿದ್ದು ಹಂಗೆಲ್ಲ ಮಾಡ್ತಿದ್ದೀರಪ್ಪ ನಾವು.
ನಮ್ಮ ಪದ್ಧತಿ ಹಿಂಗೈತಿ ನೋಡಪ್ಪ.
ಅಲ್ಲಪ್ಪ ಕುರಿಯಾಗಿದೆ, ಪರ್ಸಪ್ಪ ಕುರಿಯಾಗಿದೆ, ಹೆಂಗೆ ಮಾಡೋದ ಹಂಗ ಈಗ ಮಾಡಿದ್ರೆ ಹಂಗೆ ಪೂಜೆ ಮಾಡಿದ್ವಿ. ಇಲ್ಲ ಇಲ್ಲ ಇಲ್ಲ.
ಉತ್ತಮ ಉತ್ತಮ.
ನೀನು ಹೋಗಾಕ ನೀನು
ಸಿಗರೇಟು ಸೈತೇನು ಸೇರೇನು ಕುಡಿತೇನೆ.
ಅದನ್ನೊಂದು ಹೇಳ್ಕಾರ.
ಸಿಗರೇಟು ಸೈತೇನು ಸೇರೇನು ಕುಡಿತೇನೆ, ಅದು ನಿನಗೂ ಗೊತ್ತೈತಿ.
ಇದು ಚಿಟ್
ಕರಿಬೇಕ್ರಿ, ಇಲ್ಲ ಕತ್ರಿ ಇದ್ರ ಕೊಯ್ಬೇಕ್ರಿ, ಇಲ್ಲ ಬಡ್ಡ್ಯಾ ತೂತ್ ಹೊಡೆದು ಕುಡಿಬೇಕ್ರಿ, ಮತ್ ಮೆತಿಸ್ ಕೈ ಬಿಡ್ಬೇಕ್ರಿ.
ಕುಡಿಯಾರ ಕುಯ್ದ ಬರ್ತವನಿ ಬರೀ ಕೈಲೆಲ್ಲ ಸರಿಸುತ್ತೇವ್ರು.
ಕುಡಿಯಾರ ಏನೋ ಮರ ಹೋಗ್ ತೋತ್ ಹೊರ ಪಟ್ಟಗಡ್ಡೆ ಹಾಕಿರ್ಬೇಕಂತ ಅದ್ರಾಗ ಅದ ಸೇಮ್ ಹಂಗ ಇರ್ತಾವ, ಫಟ್ ಅಂದ್ ಬಿಡ್ಬೇಕ. ಜಗ್ಗ ಮರ ಎಲ್ರಿ ಹಿಡ್ಕೊಂಡ್ ಬಿದ್ದಾನೋ ಗಪ್ಪರ್ಲ.
ಜಗ್ಗ ಅದರ ಜಗ್ಗ.
ಅದಿದ್ದಾನಿಲ್ಲ.
ಗೆರ ಅದೈತಿನ.
ನಾನು ಕೂಡ ಕುಣಿ ನೋಡಿ ಹೆಂಗ.
ಏನು ಅನಿಸ್ತದಪ್ಪ.
ಚಾಕು ಕೊಡಪ್ಪ. ಶಿವ ಸ್ವಲ್ಪಪ್ಪ ಎಲ್ಲ ಹಾಕಿ ಅಂತ ಹೇಳು.
ಏ ನಾ ಯಾಕೆ ಅದ್ ನೀರಿಟ್ಟು ವಾಪಸ್ ಹೋಗಂದಿದ್ರೆ ಸುಮ್ಮನೆ ಬಂದಿಲ್ಲ ನೀನು ಅನ್ಸ್ಕೊಳ್ಳೋದಾಯ್ತು.
ನೋಡ.
ಏ ನನಗೇನು ಗೊತ್ತಿಲ್ಲ.
ಅವ್ರಿಗೆ ಕೊಟ್ಟಿದ್ದೀವಿ.
ಇಡೀ ತೋರ್ಸ್ಲಾ. ಏ
ಹ್ಞೂ ನಂದ ಒಂದು ಜೋಡಿ ಕೈ ಮುಗಿತಪ್ಪ.
ಬಂದ್ಬಿಡು.
ಕುರಿ ಯಾಕೆ ಹೋದ್ರದವ ಅಂತ ಅವಕ್ಕೆ ಏನ್ರ ಸೇರೆ ಬೇಕಾಗಿರ್ಬೇಕು.
ಹೌದಲ್ಲ, ಸರ ಬೇಕಾಗಿರ್ತದೆ ಹೋದಿರ್ತಾವ.
ಆರಾಮಿಲ್ಲ ಅಣ್ಣ?
ಏನೋ ಶಿವ, ಅವಕ್ಕೂ ಏನ್ರ ಸೇರೆ ಬೇಕಾಗಿ
ಸರ ಬೇಕಾದ್ರೆ ಅವು ಯಾಕೆ ಹೋದಿರ್ತಾವ ಸುಮ್ ಸುಮ್ಮ ಸುಳ್ಳ?
ಮತ್ ನೀವ್ ಹೆಂಗ್ ಕೇಳ್ತೀರಿ ನೋಡಂಗ.
ನಾವು ಕೇಳ್ತೀವಿ ಮತ್ತೆ.
ಮತ್ ಅವು ಹಂಗಲ್ಲ.
ಇಡವಾಗ ಸುಮ್ಮರ್ರಿ. ನಾಳೆ ಬೆಳಿಗ್ಗೆ ಎದ್ದು ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್ ಹೆಗ್ಗಣ್ಣವರು.
ಹಂಗಲ್ಲ, ಬೆಳಗಿನ ಜೀವನ ಕುರಿ ಬಿದಾರ ಕುಡಿತಾವ.
ಏ ಸ್ವಲ್ಪ ನೀರು ಹಾಕ್ಪ ಇಲ್ಲಿ ಕೈ ಮ್ಯಾಗ. ಹಂಗ ಆಯ್ತದ ಬಿಟ್ಟು ಬಂದ್ಬಿಡುದು ಅರ್ಧಕ್ಕ ಬಿಟ್ಟು
ಕುಡ್ದು
ಹ್ಮ್
ಕೈಯ ಸಿಕ್ಕಟ್ಲೆ
ಅಲ್ಲಿ
ಏ
ಬಿತ್ತ ಯಾಕ
ಹಾಕಿ ಬಂದ್ರಿ ಕುಡ್ದು ಬಂದ್ರಿ
ಹಂಗಲ್ಲ, ನೀ ಮಣ್ಣಾಕದಿದ್ದೆ ಸುಮ್ ಬಂದೆ.
ಹಾಕಿ ಬಂದು
ಯಾಮಲ್ಲ ಅರ್ಧ ಕುಡ್ದ ಬರಾರ.
ಇವ್ರನ್ನ ಇಲ್ಲ ಹಚ್ಚಿರಿ ಇವ್ರನ್ನ.
ಹಾ ಚಾಲೂ ಮಾಡ್ರಿಪ್ಪ.
ಹಂಗ
ಇಲ್ಲ ತಗೋಣ, ದೇವ್ರ ಭಕ್ತಿ ಇಟ್ಲೆ
ಇವು ದೊಡ್ಡ ಅವ್ರಲ್ ತಗೋರಪ್ಪ, ಗಾಳಿ ಬಿಟ್ರು ಬಿ.
ಬರ್ರಿಪ್ಪ ಮೆಲ್ಲ ಎಲ್ಲಿ
ಆಯ್ತು.
ಯಾವ್ದಪ್ಪ
ಅಣ್ಣ ಆದಣ್ಣ
ಅಂಬುಲೆನ್ಸ್ ಅಣ್ಣ
ಎತ್ತಣ
ಬರ್ರಿಪ್ಪ.
ಬರ್ರಿ, ಹಂಗ ಒಂದ್ ಜರ ಅಲ್ಲಿ ಅದ್ ನಿಂತ್ಕೋರಿ.
ಮೇಲಕ್ಕೆ ಪಾಮ ನೀ ತೂಕ್ ಬೇರೆ ಬಿ.
ಹಾ ಸರಿ ಸರಿ ಮಾಮ ಬಿಡ, ಇಬ್ರೇ ಹಿಡ್ಕೊ.
ಸರಿ. ಚಾಂಗ ಬಲೋ ಚಾಂಗ ಬಲೋ ಚಾಂಗ ಬಲೋ.
ಏ ನೀ ಸರಿ ಬಿಡ. ಚಾಂಗ ಬಲು ಚಾಂಗ ಬಲು ಬ್ಯಾಟ್ರಿ ಹೋಗ್ಲಿ.
ಮೆಲ್ಲಕ್ ನೀರ್ ಮುನ್ಸು ಮಾಡ ಮುನ್ಸು ಮಾಡೋದು.
ಏ ನೀವು ಕೈ ಬಿಡ್ರಿ ಹೇಳ್ತ.
ಚಾಂಗ ಬಲೋ.
ಸರಿ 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 ಸರಿ.
ಹಾ
ಯಾಕ
ಏಳು ಏಳು ನೀರ್ಯಾಗ ಬಂದೆ ಕಾಲು.
ಯಾರು ಬಿದ್ರು?
ಏ ಬಾಪ
ಆಮೇಲೆ ಒಂದ್ ಕಾಲ್ ನೀರಾಗಿಟ್ಟದ ನೋಡಿ.
ಇದೊಂದ್ಸರಿ ಅಲ್ಲಿ ಹಾಕಪ್ಪ, ಆತ ಬಳಸು ಮತ್ತೆ ತಿಳಿ.
ನನ್ನಿಟ್ಟು ಮತ್ ನೀವು ಹೋದಿ.